ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರಿನಲ್ಲಿ ಅರ್ಥಪೂರ್ಣವಾಗಿ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕರಾದ ಎ.ಆರ್ ಕೃಷ್ಣಮೂರ್ತಿ ಅವರು ವಹಿಸಿ ಮಾತನಾಡಿದರು. ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ತಳ ಸಮುದಾಯದಲ್ಲಿ ಜಾಗೃತಿ ಮೂಡಿಸಿದರು. ಕನಕದಾಸರ ಕೀರ್ತನೆಗಳು ಸಮ ಸಮಾಜ ನಿರ್ಮಾಣ ಮಾಡಲು ಪೂರಕವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ನಯನ, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಚಂದ್ರು ಪ್ರಭು ಪ್ರಸಾದ್ ಸೇರಿದಂತೆ ಮುಖ್ಯ ಭಾಷಣವನ್ನು ಪದ್ಮಾ ಅವರು ಮಾಡಿದರು.
ಆ, ಭಕ್ತ ಕನಕದಾಸರ ಚಿತ್ರ ಬಂದಿತ್ತಲ್ಲ, ನಾವು ಚಿಕ್ಕ ಹುಡುಗರು ಅವಾಗ. ಆ, ರಾಜ್ಕುಮಾರ್ ಅವರು ಅಭಿನಯಿಸಿದಂಥ ಚಿತ್ರ, ಕನಕರ ಪಾತ್ರವನ್ನು ವಹಿಸಿ ಆ ಒಂದು ಚಿತ್ರ ನೋಡಿ ಕನಕದಾಸರ ಇತಿಹಾಸವನ್ನು ಸ್ವಲ್ಪ ಮಟ್ಟಿಗೆ ನಾವು ತಿಳ್ಕೊಂಡಿದ್ದೇವೆ. ಬಹುತೇಕ ಕುಲ ಕುಲ ಕುಲವೆಂದು ಒಡೆದಾಡದಿರಿ ಅಂತಕ್ಕಂಥ ಹಾಡನ್ನು ಕೂಡ ಆ, ನೀವು ಬಲ್ಲಿರ ಅಂತಕ್ಕಂಥ ವಿಚಾರಧಾರೆಗಳನ್ನ ಅವರು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಆ, ಅಂದ್ರೆ ಸಮಾಜದಲ್ಲಿ ಮಾನ್ಯ ಮುಖ್ಯ ಭಾಷಣಕಾರ ಹೇಳಿದಾಗೆ ಇವತ್ತಿನ ಯುವ ಪೀಳಿಗೆ, ಇವತ್ತಿನ ಸಮುದಾಯಗಳು ಆ ಒಂದು ಏನೋ ಒಂದು ದಾರ್ಶನಿಕರಾಗಿ ಅವರು ಹೋರಾಟವನ್ನು ಮಾಡಿ ಇಲ್ಲಿ ಆ, ದೇವರನ್ನೇ ಒಲಿಸಿಕೊಳ್ಳುವಂತ ಒಂದು ಶಕ್ತಿ ಅವ್ರು ಇದ್ದಿದ್ದನ್ನ ಇವತ್ತು ಇತಿಹಾಸದಿಂದ ನಾವು ತಿಳ್ಕೊಂಡಿದ್ದೀವಿ. ಆ ಉಡುಪಿಯಲ್ಲಿರ್ತಕ್ಕಂಥ ಕೃಷ್ಣ ಪರಮಾತ್ಮನೇ ಯಾವಾಗ ಮಾನ್ಯ ಕನಕದಾಸರಿಗೆ ಅವರಿಗೆ ದರ್ಶನ ಕೊಡುವಂತ ಅವಕಾಶ ಮುಂದಿನ ಪ್ರವೇಶದ ದೊರಕಲಿಲ್ವೋ, ಅವರು ಭಕ್ತಿಪೂರ್ವಕವಾಗಿ ಹಿಂದೆ ದೇವಸ್ಥಾನದ ಹಿಂಭಾಗದಲ್ಲಿ ಹೋಗಿ ನಿಂತು ಅವರು ಧ್ಯಾನವನ್ನು ಮಾಡಿದಾಗ ಆ ದೇವರ ಮೂರ್ತಿ ಅವರ ಕಡೆಗೆ ತಿರುಗಿ ಒಂದು ದರ್ಶನವನ್ನು ನೀಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂಥರ ಪಾವಡನೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಮನೆ ಬಂಧುಗಳೇ. ವಿಶೇಷವಾಗಿ ನಮ್ಮ ಕರುನಾಡು ಪ್ರಾಚೀನ ಕಾಲದಿಂದಲೂ ಕೂಡ ಋಷಿಮುನಿಗಳು, ಸಾಧು ಸಂತರು ನೆಲೆ ಬೀಡಾಗಿರ್ತಕ್ಕಂಥದ್ದು ನಾವು ನಮ್ಮ ಬಸವಾದಿ ಶರಣರು, ಪಂಡಿತರು, ಹರಿದಾಸರು ಮತ್ತು ಕವಿಗಳು ನಮ್ಮ ನಾಡಿಗೆ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಮೌಲ್ಯಗಳ ಉನ್ನತಿಗೆ ಅನುಪಮ ಸೇವೆ ಸಲ್ಲಿಸ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತೇವೆ. ಭಕ್ತ ಕನಕದಾಸರು ಈಗಾಗಲೇ ನಾವು ಪ್ರಸ್ತಾಪ ಮಾಡಿದ ಹಾಗೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಜನಪ್ರಿಯವಾದಂತಹ ಭಕ್ತಿ ಪಂಥದ ಮುಖ್ಯ ಒಂದು. ಆ,